ಈ ಹುಡುಗಿಯು ಆಫ್ರಿಕಾದ ಕಾಡು ಜನರ ಪಂಗಡದ ಯೋಧನನ್ನು ಮದುವೆಯಾಗುತ್ತಾಳೆ. ಅವರ ಪ್ರೀತಿಯ ಕಥೆಯು ನೋವಿನಿಂದ ಅಂತ್ಯವಾಗುತ್ತದೆ. 36 ವರ್ಷಗಳ ಹಿಂದೆ ಯುವ ಮತ್ತು ಯಶಸ್ವಿ ಉದ್ಯಮಿಯಾದಂತಹ ಸ್ವಿಟ್ಜರ್ಲೆಂಡ್ನ ಒಬ್ಬ ಹೆಣ್ಣು ಮಗಳು ಕೀನ್ಯಾ ದೇಶಕ್ಕೆ ರಜೆಯ ದಿನಗಳನ್ನು ಕಳೆಯಲು ಬರುತ್ತಾಳೆ ಮತ್ತು ಅವಳು ಸಂಬರು ಯೋಧನೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾಳೆ. ಅವಳು ತನ್ನ ಪ್ರೀತಿಗೋಸ್ಕರ ಎಲ್ಲವನ್ನ ಬಿಟ್ಟು ಕಾಡಿನಲ್ಲಿರುವಂತಹ ಗುಡಿಸಲಿನಲ್ಲಿ ವಾಸವಾದಳು. ಆದಾಗ್ಯೂ ಅವರ ಪ್ರೀತಿಯ ಅಂತ್ಯ ನೋವಿನೊಂದಿಗೆ ಮುಕ್ತಾಯವಾಗುತ್ತೆ. ಅವರು ಯಾಕೆ ಜೊತೆಯಾಗಿ ಇರಲಿಲ್ಲ ಮತ್ತು ಅವರು 35 ವರ್ಷದ ಮಗಳು ಈಗ ಹೇಗೆ ಇದ್ದಾಳೆ? ಕರೀನ್ ಹಾಫ್ಮ್ಯಾನ್ ಒಬ್ಬ ಸಾಮಾನ್ಯ ಯುರೋಪಿಯನ್ ಮಹಿಳೆಯಾಗಿದ್ದಳು. ಅವಳು ಸ್ವಿಟ್ಜರ್ಲೆಂಡ್ನಲ್ಲಿ ಬೆಳೆದಳು ಮತ್ತು ಸಮೃದ್ಧಿಯಾದ ಜೀವನವನ್ನು ನಡೆಸಿದಳು. 21ರ ಹರೆಯದಲ್ಲಿ ಅವಳು ತನ್ನದೇ ಆದ ಬಟ್ಟೆಯ ಮಳಿಗೆಯನ್ನು ಪ್ರಾರಂಭಿಸಿದಳು. ಅವಳು ಮುಂದೆ ಒಬ್ಬ ಯಶಸ್ವಿಯಾದ ಮಹಿಳಾ ಉದ್ಯಮಿಯಾದಳು ಮತ್ತು ಯಾರೂ ಕನಸಿನಲ್ಲಿಯೂ ಕಾಣದಂತಹ ಎಲ್ಲವನ್ನ ಹೊಂದಿದ್ದಳು. ಹುಡುಗಿಯು ಬಹಳ ಸುಂದರವಾಗಿದ್ದಳು. ಕರೀನ್ ಮಾರ್ಕ್ನೊಂದಿಗೆ 2 ವರ್ಷ ಸುತ್ತಾಡಿದಳು. ಅವನು ಅವಳದೇ ಸಾಮಾಜಿಕ ವಲಯದ ಹುಡುಗನಾಗಿದ್ದನು. ಅವಳಂತೆಯೇ ಸುಂದರನು ಮತ್ತು ಶ್ರೀಮಂತ ವ್ಯಕ್ತಿಯಾಗಿದ್ದನು. ಅವರು ಇಬ್ಬರೂ ಮದುವೆಯಾಗಿ ಆರಾಮಾಗಿ ಇರಬಹುದಿತ್ತು. ಆದರೆ ಅಂತಹ ಜೀವನ ಅವಳಿಗೆ ಬೇಸರ ತರಿಸುತ್ತಿತ್ತು. ಅವಳು ಪ್ರಯಾಣ ಮತ್ತು ಸಾಹಸದ ಜೀವನದ ಕನಸನ್ನು ಹೊಂದಿದ್ದಳು. 1986ರಲ್ಲಿ ಇಬ್ಬರು ಜೋಡಿಯಾಗಿ ಕೀನ್ಯಾ ದೇಶಕ್ಕೆ ತಮ್ಮ ರಜೆ ದಿನಗಳನ್ನು ಕಳೆಯಲು ಹೋದರು. ಆ ಸಮಯದಲ್ಲಿ ಕರೀನ್ 36 ವರ್ಷದವಳಾಗಿದ್ದಳು. ಅದು ಉತ್ತಮ ಸಮಯವಾಗಿತ್ತು. ಅವರು ತಮ್ಮ ರಜೆಯ ದಿನಗಳನ್ನು ಸಂತೋಷದಿಂದ ಕಳೆದರು ಮತ್ತು ಕೀನ್ಯಾದ ಸಂಸ್ಕೃತಿಯ ಬಗ್ಗೆ ಬಹಳ ತಿಳಿದುಕೊಂಡರು. ಒಂದು ದಿನ ಅವರು ಅಚಾನಕ್ಕಾಗಿ ಸಂಬರು ಪಂಗಡದ ಯೋಧರನ್ನು ಭೇಟಿಯಾಗುತ್ತಾರೆ. ಅದರಲ್ಲೊಬ್ಬ ಯೋಧನ ಹೆಸರು ಕಟಿಂಗ ಎಂದಾಗಿರುತ್ತದೆ. ಅವನು ಎಲ್ಲರಿಗಿಂತಲೂ ಎತ್ತರ, ಬಲಶಾಲಿ ಮತ್ತು ಸುಂದರನೂ ಆಗಿದ್ದನು. ಕರೀನ್ ಅವನ ಬಗ್ಗೆ ಬಹಳ ಯೋಚನೆ ಮಾಡಿದ ನಂತರ ಅವನೊಂದಿಗೆ ಪ್ರೀತಿಯಲ್ಲಿ ಬಿದ್ದಳು. ಇದು ಒಂಥರ ಹುಚ್ಚರಂತೆ ಅನ್ನಿಸಿತು. ಅವರು ಇಬ್ಬರೂ ಬೇರೆ ಬೇರೆ ಪ್ರಪಂಚದ ಮನುಷ್ಯರು. ಅವಳು ಶ್ರೀಮಂತ ಹುಡುಗಿಯಾಗಿದ್ದಳು ಮತ್ತು ಆರಾಮದಿಂದ ಇದ್ದಳು. ಅವಳು ತನ್ನ ಗೆಳೆಯನೊಂದಿಗೆ ಸಂಬಂಧವನ್ನು ಕಡಿದುಕೊಳ್ಳಲು ನಿರ್ಧರಿಸಿದಳು ಮತ್ತು ಸ್ವಿಟ್ಜರ್ಲೆಂಡ್ನಲ್ಲಿರುವ ತನ್ನ ಮಳಿಗೆಯನ್ನು ಮಾರಿದಳು. ಅವಳು ಕಟಿಂಗನಿಗೆ ತನ್ನ ಮನದ ಇಂಗಿತವನ್ನು ಹೇಳಿದಳು. ಕಟಿಂಗ ಸುಂದರವಾದ ವಿದೇಶಿ ಮಹಿಳೆಯನ್ನು ಒಪ್ಪದೇ ಇರಲಿಲ್ಲ ಮತ್ತು ಅವರು ಜೊತೆಯಾಗಿ ರಾತ್ರಿಯನ್ನು ಕಳೆದರು. ಆದರೆ ಈ ಹುಡುಗಿ ಮುಂದೆ ತನ್ನ ಪತ್ನಿಯಾಗುತ್ತಾಳೆ ಎಂದು ಅವನು ಯೋಚಿಸಿರಲಿಲ್ಲ. ಅವನಿಗೆ ಅವಳದು ಬಹಳ ವಿಚಿತ್ರವಾದ ಮತ್ತು ಗ್ರಹಿಸಲಾಗದ ವ್ಯಕ್ತಿತ್ವ ಎನಿಸಿತು. ಅಷ್ಟೇ ಅಲ್ಲದೆ ಅವನಿಗೆ ಅವಳ ಪಾಲಕರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ಆಫ್ರಿಕಾದಲ್ಲಿ ಇದಕ್ಕೆ ಬಹಳ ಮಹತ್ವವನ್ನು ಕೊಡುತ್ತಾರೆ. ಆದರೆ ಕರೀನ್ ತನ್ನ ಪರಿವಾರದವರನ್ನ ಈ ಮದುವೆಗೆ ಒಪ್ಪಿಸುವಂತೆ ಮಾಡಿದಳು. ಅವರು ಅಧಿಕೃತವಾಗಿ ಗಂಡ ಹೆಂಡತಿಯರಾದರು ಮತ್ತು ಸಂಬರು ಸಂಪ್ರದಾಯದಂತೆ ಎಲ್ಲ ರೀತಿ ರಿವಾಜುಗಳನ್ನು ಪಾಲಿಸಿದರು. ಆವಾಗಿನಿಂದ ಕರೀನ್ ಈ ಪಂಗಡದೊಂದಿಗೆ ಕೀನ್ಯಾದ ಕಾಡಿನಲ್ಲಿ ವಾಸವಾದಳು. ಅವಳು ನಾಗರಿಕತೆಯ ಎಲ್ಲ ಸವಲತ್ತುಗಳನ್ನು ತೊರೆದಳು. ಅವಳು ತನ್ನ ಗಂಡನೊಂದಿಗೆ ಸೆಗಣಿಯಿಂದ ಮಾಡಿದ ಒಂದು ಗುಡಿಸಲಿನಲ್ಲಿ ವಾಸವಾಗಿದ್ದಳು. ಅಲ್ಲಿ ಯಾವುದೇ ತರಹದ ಚರಂಡಿ ಇರಲಿಲ್ಲ, ಹರಿಯುವ ನೀರು ಇರಲಿಲ್ಲ ಅಥವಾ ವಿದ್ಯುತ್ ಶಕ್ತಿ ಇರಲಿಲ್ಲ.
ಅವಳು ಶೌಚಕ್ಕಾಗಿ ಹಳ್ಳಿಯಿಂದ ದೂರು ಕಾಡು ಪ್ರದೇಶದಲ್ಲಿ ಹೋಗಬೇಕಿತ್ತು ಮತ್ತು ಬಕೆಟ್ ಸಹಾಯದಿಂದ ಸ್ವಚ್ಛತೆ ಮಾಡಿಕೊಳ್ಳಬೇಕಿತ್ತು. ಅಲ್ಲಿ ಸರಿಯಾದ ಊಟ ಮತ್ತು ಔಷಧಿಗಳು ಇರಲಿಲ್ಲ. ಸೌದೆ ಮತ್ತು ನೀರನ್ನು ತಾನೇ ತರುತ್ತಿದ್ದಳು. ಅವಳು ಸಂಬರು ಹೆಣ್ಣು ಮಗಳಾಗಿ ಬದುಕುವುದನ್ನು ಕಲಿತಿದ್ದಳು. ಅವಳು ರೋಗಗಳಿಂದ ಅಸ್ವಸ್ಥಳಾದಳು, ಮುಖ್ಯವಾಗಿ ಮಲೇರಿಯಾದಿಂದ. ಅದೃಷ್ಟವಶಾತ್ ಅವಳು ಅದರಿಂದ ಪಾರಾದಳು. ಕರೀನ್ ತನ್ನ ಪ್ರೀತಿಯ ಹುಡುಗನಿಗಾಗಿ ಯಾವುದೇ ತರಹದ ತೊಂದರೆಗಳನ್ನು ಸಹ ಎದುರಿಸಲು ಸಿದ್ಧಳಾಗಿದ್ದಳು. ಮದುವೆಯಾದ ಮೊದಲ ದಿನದಿಂದ ಇಬ್ಬರು ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದರು. ಕಟಿಂಗನು ತನ್ನ ಪತ್ನಿಯ ಬಗ್ಗೆ ಮತ್ಸರ ಭಾವವನ್ನು ಹೊಂದಿದ್ದನು. ಅವಳೇನಾದರೂ ಪರಪುರುಷನನ್ನು ನೋಡಿ ನಕ್ಕರೆ ಹಗರಣವನ್ನು ಮಾಡುತ್ತಿದ್ದನು. ಅವರು ಒಬ್ಬರಿಗೊಬ್ಬರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ಏಕೆಂದರೆ ಅವರು ಬೇರೆ ಬೇರೆ ಸಂಪ್ರದಾಯದಲ್ಲಿ ಬೆಳೆದಿದ್ದರು. ಆಫ್ರಿಕಾ ಯೋಧರು ಮನೆಯ ಮುಖ್ಯಸ್ಥ ಗಂಡಸು ಆಗಿರುತ್ತಾನೆ ಎಂದು ನಂಬಿದ್ದರು. ಆದ್ದರಿಂದ ಅವರು ಕರೀನ್ ಅವಶ್ಯ ಸಾಮಗ್ರಿಗಳನ್ನು ಮಾರಿ ಅದರಿಂದ ತನ್ನನ್ನು ತಾನು ಸ್ವತಃ ನಿರ್ವಹಿಸಿಕೊಳ್ಳಲು ಹಳ್ಳಿಯಲ್ಲಿ ಒಂದು ಅಂಗಡಿಯನ್ನು ತೆರೆದಾಗ ಸಿಟ್ಟಾಗುವಂತೆ ಮಾಡಿತು. ಇದರ ನಂತರವೂ ಅವರು 4 ವರ್ಷ ಜೊತೆಯಾಗಿಯೇ ಇದ್ದರು. ಈ ಮದುವೆಯಿಂದ ಅವರು ಒಬ್ಬ ಮಗಳನ್ನು ಪಡೆದರು. ಪ್ರತಿದಿನ ಕಳೆದಂತೆ ಆಫ್ರಿಕಾದ ಪಂಗಡದೊಂದಿಗೆ ಜೀವನ ನಡೆಸುವುದು ಕರೀನ್ಗೆ ಬಹಳ ತೊಂದರೆ ಎಂದೆನಿಸಿತು. ಅವಳಿಗೆ ಸಂಬರು ಸಂಪ್ರದಾಯದಲ್ಲಿ ಹೆಣ್ಣು ಮಗಳ ಸುನ್ನತಿಯನ್ನು ಮಾಡುವ ಆಚರಣೆ ಇತ್ತು ಎಂಬುದು ಗೊತ್ತಿತ್ತು. ಇದು ಅತಿ ಕ್ರೂರವಾದ ಆಚರಣೆ. ಅದರಲ್ಲಿ ಚಿಕ್ಕ ಹೆಣ್ಣು ಮಕ್ಕಳ ಜನನಾಂಗವನ್ನು ಕತ್ತರಿಸುತ್ತಿದ್ದರು. ಮುಂದುವರೆದ ಎಲ್ಲ ದೇಶಗಳಲ್ಲಿ ಈ ಅನಾಗರಿಕ ಆಚರಣೆ ನಿಷೇಧಿಸಲಾಗಿತ್ತು. ಕಟಿಂಗನು ತನ್ನ ಮಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ನಂಬಿದ್ದನು. ಆದರೆ ಕರೀನ್ ಒಬ್ಬಳೇ ಇದರ ವಿರುದ್ಧವಾಗಿದ್ದಳು. ಹಾಗೆ ಅಲ್ಲಿನ ಪಂಗಡದ ನಿಯಮಗಳ ಪ್ರಕಾರ ಅವಳು ತನ್ನ ಮಗಳನ್ನು ತನ್ನ ಗಂಡನ ತಾಯಿಯ ಸೇವಕಿಯಾಗಿ ಬಿಡಬೇಕಿತ್ತು. ಮತ್ತು ಕಟಿಂಗನು ಮಕ್ಕಳನ್ನು ಪಡೆಯಲು ಇನ್ನೂ ಹಲವು ಮದುವೆ ಆಗಬಹುದಿತ್ತು. ಆದರೆ ಕರೀನ್ ಇದನ್ನು ಸಹಿಸಿಕೊಳ್ಳಲಿಲ್ಲ. ಕಟಿಂಗನು ಅವಳೊಂದಿಗಿನ ಮತ್ಸರದಿಂದಾಗಿ ಅವಳ ಹಗರಣಗಳನ್ನು ಹೇಳಲಾರಂಭಿಸಿದನು. ಇದು ಬಹುಶಃ ಅವನು ಗಿಡಮೂಲಿಕೆಗಳ ವ್ಯಸನಿಯಾಗಿದ್ದರ ಅಡ್ಡ ಪರಿಣಾಮವಾಗಿರಬಹುದು. ಮತ್ತು ಅವನು ಒಂದು ಸಾರಿ ತನ್ನ ಮಗಳು ಬೇರೆ ಒಬ್ಬನಿಂದ ಪಡೆದವಳಾಗಿದ್ದಾಳೆ ಎಂದು ಸಹ ಹೇಳುತ್ತಾನೆ. ಒಬ್ಬ ಹೆಣ್ಣಿಗೆ ಇಂತಹ ಜೀವನವನ್ನು ನಡೆಸಲು ಬಹಳ ತೊಂದರೆ ಎನಿಸುತ್ತದೆ. ಅವಳು ನಿರಂತರವಾದ ಆರೋಪಗಳಿಂದ ಬಹಳ ದಣಿದಿದ್ದಳು. ಆದ್ದರಿಂದ ಅವಳು ಒಂದು ದಿನ ತನ್ನ ಮಗಳೊಂದಿಗೆ ಆ ಪಂಗಡವನ್ನು ಬಿಟ್ಟು ಹೋಗಲು ನಿರ್ಧರಿಸಿದಳು. ಕರೀನ್ ಮತ್ತೆ ಸ್ವಿಟ್ಜರ್ಲ್ಯಾಂಡ್ಗೆ ಬಂದು ತನ್ನ ಮೊದಲಿನ ಜೀವನವನ್ನು ಪ್ರಾರಂಭಿಸಿದಳು. 1998ರಲ್ಲಿ ಅವಳು ತನ್ನ ಆತ್ಮಚರಿತ್ರೆಯನ್ನು ಬರೆದಳು, the white ಮಸಾಯ್. ಅಲ್ಲಿ ಅವಳು ಕಾಡಿನ ಪಂಗಡದಲ್ಲಿ ತನ್ನ ಜೀವನದ ಬಗ್ಗೆ ಹೇಳಿದ್ದಾಳೆ. ಆ ಪುಸ್ತಕ ಮುಂದೆ ಅತ್ಯುತ್ತಮವಾಗಿ ಮಾರಾಟವಾಯಿತು ಮತ್ತು 30 ಭಾಷೆಗಳಲ್ಲಿ ತರ್ಜುಮೆಗೊಂಡಿತು. ಅದರ ಪ್ರಥಮ ಮುದ್ರಣದಲ್ಲಿಯೇ 4 ಮಿಲಿಯನ್ ಪ್ರತಿಗಳು ಜಗತ್ತಿನಾದ್ಯಂತ ಮಾರಾಟವಾದವು. ಈ ಆತ್ಮಚರಿತ್ರೆಯನ್ನು ಅದೇ ಹೆಸರಿನಲ್ಲಿಯೇ ಚಲನಚಿತ್ರವನ್ನಾಗಿ ಮಾಡಲಾಯಿತು. ಅದು ಕೂಡ ಬಹಳ ದೊಡ್ಡ ಯಶಸ್ಸನ್ನು ಪಡೆಯಿತು. ಆ ಹೆಣ್ಣು ಮಗಳು ಹಲವಾರು ಪುಸ್ತಕಗಳನ್ನು ಬರೆದಳು ಮತ್ತು ಪ್ರಸಿದ್ಧಿಯನ್ನು ಪಡೆದಳು ಮತ್ತು ಶ್ರೀಮಂತಳಾದಳು. ಇಂದು ಕರೀನ್ ಹಾಫ್ಮ್ಯಾನ್
63 ವರ್ಷದವಳಾಗಿದ್ದಾಳೆ.
ಮತ್ತು ಅವಳ ಮಗಳು ನೆಪಿರಾಯ್ 35 ವರ್ಷದವಳಿದ್ದಾಳೆ. ಆ ಹುಡುಗಿಯು ಬಹಳ ಸುಂದರವಾಗಿದ್ದಾಳೆ. ಅವಳ ಜೀವನದ ಬಗ್ಗೆ ಸ್ವಲ್ಪವೇ ತಿಳಿದಿದೆ. ಅವಳು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಬೆಳೆದಿದ್ದಾಳೆ ಮತ್ತು ಕಾಲೇಜಿನಲ್ಲಿ ಓದಿದ್ದಾಳೆ.
ಮತ್ತು ಅವಳು ತನ್ನ ತಂದೆಯ ಪಂಗಡವನ್ನು 20 ವರ್ಷ ವಯಸ್ಸಿನಲ್ಲಿಯೇ ಭೇಟಿಯಾಗಿದ್ದಾಳೆ ಎಂಬುದಷ್ಟೇ ನಮಗೆ ಗೊತ್ತಿದೆ. ಕರೀನ್ ತನ್ನ ಮಗಳು ದೊಡ್ಡವಳಾದ ಮೇಲೆಯೇ ತನ್ನ ತಂದೆಯನ್ನು ಭೇಟಿಯಾಗಲಿಕ್ಕೆ ಹೋಗುವುದೆಂದು ನಿರ್ಧರಿಸಿದ್ದಳು. ಏಕೆಂದರೆ ಅವಳನ್ನು ಅವಳ ತಂದೆ ಮರಳಿ ಬರಲು ತಡೆಯಬಹುದು ಎಂದು ಹೆದರಿದ್ದಳು. ಇವೆಲ್ಲ ಕುಂದುಕೊರತೆಗಳು ಇದ್ದರೂ ಪ್ರತಿಯೊಬ್ಬರೂ ಮತ್ತೆ ಒಬ್ಬರನ್ನೊಬ್ಬರು ನೋಡಲು ಇಷ್ಟಪಡುತ್ತಾರೆ. ಇಷ್ಟೆಲ್ಲ ವರ್ಷಗಳು ಕರೀನ್ ಆರ್ಥಿಕವಾಗಿ ತನ್ನ ಹಿಂದಿನ ಗಂಡನಿಗೆ ಮತ್ತು ಅವನ ಪರಿವಾರಕ್ಕೆ ಸಹಾಯವನ್ನು ಮಾಡಿದ್ದಾಳೆ. ಆದಾಗ್ಯೂ ಅವಳು ಪುನಃ ಮರಳಿ ಹೋಗಲಿಲ್ಲ, ಏಕೆಂದರೆ ಇಬ್ಬರು ಒಟ್ಟಿಗೆ ಇರಲು ತುಂಬ ಭಿನ್ನವಾಗಿರುವೆವು ಎಂಬುದು ಅವಳಿಗೆ ಮನವರಿಕೆಯಾಗಿತ್ತು. ಧನ್ಯವಾದಗಳು.